ಎಲ್ರಿಗೂ ನಮಸ್ಕಾರ. Perfect Learning Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಅಧ್ಯಾಯ ವರ್ಣೊತ್ಪತ್ತಿ ಸ್ಥಾನಗಳು. 10 ವರ್ಣೊತ್ಪತ್ತಿ ಸ್ಥಾನಗಳನ್ನು ನಾವಿವತ್ತು ಕಲಿಯೋಣ. ಮೊದಲನೇದಾಗಿ ಕಂಠ. ಕಂಠದಿಂದ ಹುಟ್ಟುವ ಅಕ್ಷರಗಳನ್ನು ಕಂಠ ವರ್ಣಗಳು ಅಂತ ಹೇಳಿ ಕರಿತೀವಿ. ಉದಾಹರಣೆ ಅ, ಆ, ಕ, ಖ, ಘ, ಗ, ಞ, ಹ ಮತ್ತು ವಿಸರ್ಗ. ತಾಲವ್ಯ. ತಾಲುವಿನ ಅಥವಾ ದವಡೆಯ ಸಹಾಯದಿಂದ ಉತ್ಪತ್ತಿಯಾಗುವ ಅಕ್ಷರಗಳು ತಾಲವ್ಯ ಅಕ್ಷರಗಳು. ಉದಾಹರಣೆ ಇ, ಈ, ಚ, ಚ, ಜ, ಝ, ಞ, ಯ ಮತ್ತು ಶ. ಮೂರ್ಧನ್ಯ. ನಾಲ್ಗೆಯ ಮೇಲ್ಭಾಗದ ಮೂರ್ಧವೆಂಬುದರ ಸಹಾಯದಿಂದ ಉಚ್ಚರಿಸಲ್ಪಡುವ ವರ್ಣಗಳು. ಉದಾಹರಣೆ ರು, ಠ, ಠ, ಡ, ಢ, ಣ, ರ, ಶ, ಳ. ದಂತ್ಯ ವರ್ಣಗಳು. ಹಲ್ಲುಗಳ ಸಹಾಯದಿಂದ ಉಚ್ಚರಿಸಲ್ಪಡುವ ವರ್ಣಗಳನ್ನು ದಂತ್ಯ ವರ್ಣಗಳು ಎನ್ನುವರು. ಉದಾಹರಣೆ ತ, ಥ, the, the, ನ, ಲ ಮತ್ತು ಸ. ಓಷ್ಠ್ಯ ವರ್ಣಗಳು. ತುಟಿಯ ಅಥವಾ ಓಷ್ಠ್ಯದ ಸಹಾಯದಿಂದ ಉತ್ಪತ್ತಿಯಾಗುವ ವರ್ಣಗಳು ಓಷ್ಠ್ಯ ವರ್ಣಗಳು. ಉದಾಹರಣೆ ಉ, ಉ, ಫ, ಫ, ಬ, ಭ, ಮ. ನಾಸಿಕ ವರ್ಣಗಳು. ಮೂಗಿನ ಸಹಾಯದಿಂದ ಹುಟ್ಟುವ ವರ್ಣಗಳು ನಾಸಿಕ ವರ್ಣಗಳು. ಉದಾಹರಣೆ ಞ, ಞ, ನ, ನ, ಮ. ಕಂಠ ತಾಲವ್ಯ ವರ್ಣಗಳು. ಕಂಠ ಮತ್ತು ತಾಲು ಅಂದರೆ ಕಿರುನಾಲಿಗೆಗಳ ನೆರವಿನಿಂದ ಹುಟ್ಟುವ ವರ್ಣಗಳನ್ನು ಕಂಠ ತಾಲವ್ಯ ವರ್ಣಗಳು ಎನ್ನುವರು. ಉದಾಹರಣೆ ಎ, ಎ, I. ಕಂಠೋಷ್ಠ ವರ್ಣಗಳು. ಕಂಠ ಮತ್ತು ತುಟಿಗಳೆರಡರ ಸಹಾಯದಿಂದ ಜನಿಸುವ ವರ್ಣಗಳು. ಉದಾಹರಣೆ ಓ, ಓ, ಔ. ದಂತೋಷ್ಠ ವರ್ಣಗಳು. ಹಲ್ಲು ಮತ್ತು ತುಟಿಗಳ ಸಹಾಯದಿಂದ ಹುಟ್ಟುವ ವರ್ಣಗಳನ್ನು ದಂತೋಷ್ಠ ವರ್ಣಗಳು ಎನ್ನುವರು. ಉದಾಹರಣೆ ವ. ಕಂಠನಾಸಿಕ ವರ್ಣಗಳು. ಕಂಠ ಮತ್ತು ಮೂಗಿನ ನೆರವಿನಿಂದ ಹುಟ್ಟುವ ಅಕ್ಷರಗಳನ್ನು ಕಂಠನಾಸಿಕ ವರ್ಣಗಳು ಎನ್ನುವರು. ಉದಾಹರಣೆ ಅನುಸ್ವಾರ.
ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಗಮನಿಸೋಣ. ಗ್ರೂಪ್ ಸಿ, SDA, FDA ಹಾಗೂ KAS, PDO, village ಅಕೌಂಟ್ಗಳಲ್ಲಿ ಹಾಗೂ ಈಗಾಗಲೇ ನೋಟಿಫಿಕೇಶನ್ ಆಗಿರುವ ಕರ್ನಾಟಕ TETಗಳಲ್ಲಿ ಈ ಒಂದು ಅಧ್ಯಯನದ ಮೇಲೆ ಹಲವಾರು ಪ್ರಶ್ನೆಗಳನ್ನು ಕೇಳಲಾಗಿದೆ. ಹಾಗಾಗಿ ಕೆಲವೊಂದಿಷ್ಟು ಪ್ರಶ್ನೋತ್ತರಗಳನ್ನು ಇಲ್ಲಿ ನಾವು ನೋಡೋಣ. ಇವುಗಳಲ್ಲಿ ಒಂದು ಕಂಠ್ಯವರ್ಣವಾಗಿದೆ. ಶ, ಫ, ಖ, ಐ. ಯಾವುದು ಕಂಠ್ಯವರ್ಣ ಅಂದ್ರೆ ಕ ವರ್ಗ ಕಂಠ್ಯವರ್ಣ. ಕ ಅಂತಕ್ಕಂತಹ ಆನ್ಸರ್ ಕಂಠ್ಯವರ್ಣವಾಗಿದೆ. ಎರಡನೇದಾಗಿ ನ್ಯ, ನ, ನ, ಮ ವರ್ಣಗಳು ಜನಿಸುವ ಸ್ಥಳ ಯಾವುದು? ಕಂಠೋಷ್ಠ್ಯ, ಮೂರ್ಧನ್ಯ, ದಂತೋಷ್ಠ್ಯ, ನಾಸಿಕ. ನ್ಯ, ನ್ಯ, ನ, ನ, ಮ ಜನಿಸುವ ಸ್ಥಳ ನಾಸಿಕ. ಇವುಗಳಲ್ಲಿ ಒಂದು ತಾಲವ್ಯ ವರ್ಣವಾಗಿದೆ. ಗ, ತ, ಇ, ಮ. ತಾಲವ್ಯ ವರ್ಣ ಅಂದರೆ ಇ ಅಂತಕ್ಕಂಥ ಉತ್ತರ ಸರಿಯಾಗಿದೆ. ನ ಎನ್ನುವುದು ದಂತ್ಯವರ್ಣ, ತಾಲವ್ಯ ವರ್ಣ, ನಾಸಿಕ ವರ್ಣ, ಕಂಠನಾಸಿಕ ವರ್ಣ. ನ ಎನ್ನುವುದು ನಾಸಿಕ ವರ್ಣ. ಔ ಎನ್ನುವುದು ಮೂರ್ಧನ್ಯ, ಕಂಠತಾಲವ್ಯ, ಕಂಠೋಷ್ಠ್ಯ, ಕಂಠನಾಸಿಕ. ಔ ಎನ್ನುವುದು ಕಂಠೋಷ್ಠ್ಯ. ವ ಎನ್ನುವುದು ಮೂರ್ಧನ್ಯ, ಕಂಠತಾಲವ್ಯ, ಕಂಠೋಷ್ಠ್ಯ, ದಂತೋಷ್ಠ್ಯ. ವ ಎನ್ನುವುದು ಒಂದು ದಂತೋಷ್ಠ್ಯ ವರ್ಣ. ಇ, ಈ ಇವೆರಡು ಮೂರ್ಧನ್ಯ, ತಾಲವ್ಯ, ಕಂಠ್ಯ, ನಾಸಿಕ. ಇ ಮತ್ತು ಇ ಅಂತಕ್ಕಂತಹ ಇವೆರಡೂ ವರ್ಣಗಳು ತಾಲವ್ಯ ವರ್ಣಗಳು. ಕೆಳಗಿನವುಗಳಲ್ಲಿ ಓಷ್ಠ್ಯ ಯಾವುದು? ಉ, ನ, ವ, ಟ. ಓಷ್ಠ್ಯ ಅಂದರೆ ತುಟಿಯ ಸಹಾಯದಿಂದ ಉತ್ಪತ್ತಿಯಾಗುವ ವರ್ಣ. ಉ ಅಂತಕ್ಕಂತಹ ಉತ್ತರ ಸರಿಯಾಗಿದೆ. ಈ ಕೆಳಗಿನವುಗಳಲ್ಲಿ ಕಂಠನಾಸಿಕ ವರ್ಣ ಯಾವುದು? ರು, ನ, ಪ, ಅಂ. ಅಂ ಎನ್ನುವುದು ಕಂಠನಾಸಿಕ ವರ್ಣವಾಗಿದೆ. ಈ ಕೆಳಗಿನವುಗಳಲ್ಲಿ ದಂತ್ಯವರ್ಣ ಯಾವುದು? ಎ, ತ, ಲ. ಆಪ್ಷನ್ ಡಿ ಬಿ ಮತ್ತು ಸಿ. ಆಪ್ಷನ್ ಡಿ ಬಿ ಮತ್ತು ಸಿ ಎನ್ನುವುದು ದಂತ್ಯವರ್ಣವಾಗಿದೆ. ಈ ಒಂದು ಚಾರ್ಟನ್ನು ಗಮನಿಸಿ, ನೆನಪಿಡಲು ಅನುಕೂಲವಾಗುವುದು. ವರ್ಣೋತ್ಪತ್ತಿ ಸ್ಥಾನ, ಅದರಲ್ಲಿ ಸ್ವರಗಳು, ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ ಹಾಗೂ ಯೋಗವಾಹಕಗಳು ಮತ್ತು ಒಟ್ಟು ಸಂಖ್ಯೆಗಳ ವಿಂಗಡಣೆಯಿಂದ ಸರಳವಾಗಿ ವರ್ಣೋತ್ಪತ್ತಿ ಸ್ಥಾನ, ಅವುಗಳ ವರ್ಣಗಳನ್ನು ಈಸಿಯಾಗಿ ಕಂಡುಹಿಡಿಬಹುದು. ಈ ಒಂದು ಸೆಕ್ಷನ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Be notified with like, share, comment and subscribe. Thank you for watching. Bye. Lots of love and respect.